ಸೂಪರ್ ಪ್ರೈಮ್ ಅಟ್ ನೈನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ, ವಿದೇಶಗಳಲ್ಲಿ ನಡೆದಿರುವ ಟಾಪ್ ಏಟೀನ್ ಸುದ್ದಿಗಳನ್ನು ನೋಡೋಣ. ಕಲಬುರಗಿ ಜಿಲ್ಲೆಯ ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನವಾಗಿದೆ ಅಂತ ನಿನ್ನೆಯಷ್ಟೇ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಗಂಭೀರ ಆರೋಪವನ್ನು ಮಾಡಿದರು. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ತನಿಖೆಗಾಗಿ ಎಸ್ಐಟಿ ರಚನೆ ಮಾಡಿದೆ. ಸಿಐಡಿ ಎಡಿಜಿಪಿ ಬಿಕೆ ಸಿಂಗ್ ನೇತೃತ್ವದಲ್ಲಿ ಎಸ್ಐಟಿ ರಚಿಸಲಾಗಿದ್ದು, ಸಿಐಡಿ ಎಸ್ಪಿಗಳಾದ ಸೈದುಲ್ ಅದಾವತ್ ಹಾಗೂ ಶುಭಾನ್ವಿತಾ ಅವರನ್ನ ಎಸ್ಐಟಿ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ. ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪಿಸಿಲ್ಲ ಅಂತ ಬಸನಗೌಡ ಪಾಟೀಲ್ ಯತ್ನಾಳರು ಪ್ರತಿಪಾದಿಸಿದ್ದಾರೆ. ಚಿಕ್ಕೋಡಿಯಲ್ಲಿ ಮಾತನಾಡಿರುವ ಅವರು, ಬಸವಣ್ಣನವರು ಲಿಂಗಾಯತ ಧರ್ಮವನ್ನ ಮಾಡಿಲ್ಲ, ಹಿಂದೂ ಸಮಾಜದಲ್ಲಿ ಮೌಢ್ಯಗಳ ವಿರುದ್ಧ ಹೋರಾಟವನ್ನ ಮಾಡಿದ್ದಾರೆ. ಕೆಲವು ಕಂಪನಿಗಳು ಅದನ್ನೇ ಪ್ರತ್ಯೇಕ ಧರ್ಮ ಅಂತ ಮಾಡಿಕೊಂಡಿವೆ ಅಂತ ಟೀಕಿಸಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಉದ್ಯಮಿಗಳು ಬೇಸರ ಹೊರಹಾಕಿದ ಹಿನ್ನೆಲೆಯಲ್ಲಿ ಸಿಎಂ Siddaramaiah ಮಹತ್ವದ ಸಭೆ ನಡೆಸಿದರು. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದ ಸಭೆಯಲ್ಲಿ ಡಿಸಿಎಂ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರುವ ಡಿಕೆ ಶಿವಕುಮಾರ್, ಪೊಲೀಸ್ ಮಹಾನಿರ್ದೇಶಕ ಸಲೀಂ ಅಹಮದ್ ಸೇರಿದಂತೆ ಉನ್ನತ ಅಧಿಕಾರಿಗಳು ಭಾಗಿಯಾಗಿದ್ದರು. ಈ ವೇಳೆ ಗುಂಡಿ ಮುಚ್ಚಲು ಸಿಎಂ ಒಂದು ತಿಂಗಳ ಗಡುವನ್ನು ನೀಡಿದ್ದಾರೆ. ಅಲ್ಲದೆ ಹದಿನೈದು ದಿನಗಳ ಬಳಿಕ ಸಭೆ ನಡೆಸಿ ಪ್ರಗತಿ ಪರಿಶೀಲನೆ ನಡೆಸುವುದಾಗಿ ಹೇಳಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿ ವಿಚಾರವಾಗಿ ಬಿಜೆಪಿ ನಾಯಕರ ರಸ್ತೆ ತಡೆ ನಿರ್ಧಾರಕ್ಕೆ ಡಿಕೆ ಶಿವಕುಮಾರ್ ಅವರು ಕಿಡಿಕಾರಿದ್ದಾರೆ. ಬಿಜೆಪಿಯವರು ಈ ವಿಚಾರವಾಗಿ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಅನುದಾನದ ವಿಚಾರವಾಗಿ ಬಿಜೆಪಿಯವರಿಗೆ ತಾರತಮ್ಯ ಮಾಡಿಲ್ಲ. ಬಿಜೆಪಿ ಶಾಸಕರ ಕ್ಷೇತ್ರಗಳಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ. ಅವರೇಕೆ ಗುಂಡಿ ಮುಚ್ಚುವ ಕಡೆಗೆ ಗಮನ ಹರಿಸಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಕೇಂದ್ರ ಸರ್ಕಾರ ಜಿಎಸ್ಟಿ ಇಳಿಸಿದ ಬೆನ್ನಲ್ಲೇ ಗ್ರಾಹಕರಿಗೆ ಕೆಎಂಎಫ್ ಗುಡ್ ನ್ಯೂಸ್ ಕೊಟ್ಟಿದೆ. ಹಾಲು, ಮೊಸರು ಹೊರತುಪಡಿಸಿ ಇತರೆ ಉತ್ಪನ್ನಗಳ ಬೆಲೆ ಇಳಿಕೆ ಮಾಡಿದೆ. ನಂದಿನಿ ತುಪ್ಪ, ಬೆಣ್ಣೆ, ಲಸ್ಸಿ, ಐಸ್ ಕ್ರೀಮ್ ಸೇರಿದಂತೆ ವಿವಿಧ ಇಪ್ಪತ್ತೊಂದು ಉತ್ಪನ್ನಗಳ ಬೆಳೆ ಬೆಲೆಯನ್ನು ಇಳಿಸಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪರಿಷ್ಕೃತ ದರ ಜಾರಿಗೆ ಬರಲಿದೆ. ಹುಬ್ಬಳ್ಳಿಯ ಯೂಟ್ಯೂಬರ್ ಕ್ವಾಜಾ ಶಿರಹಟ್ಟಿ ವಿರುದ್ಧ ಲವ್ ಜಿಹಾದ್ ಆರೋಪ ಕೇಳಿಬಂದಿದೆ. ಕ್ವಾಜಾ ಶಿರಹಟ್ಟಿ ಹಿಂದೂ ಯುವತಿಯನ್ನ ಪ್ರೀತಿಸಿ ವಿವಾಹವಾಗಿದ್ದಾರೆ. ಇದೀಗ ಕ್ವಾಜಾ ಶಿರಹಟ್ಟಿ ವಿರುದ್ಧ ಯುವತಿಯ ಪೋಷಕರು ಸಿಡಿದಿದ್ದಾರೆ. ಮೋಸ ಮಾಡಿ ತಮ್ಮ ಮಗಳನ್ನು ಮದುವೆಯಾಗಿದ್ದಾನೆ ಅಂತ ಹಿಂದೂ ಪರ ಸಂಘಟನೆಗಳ ಜೊತೆಗೆ ಆಗಮಿಸಿ ಹಳೆ ಹುಬ್ಬಳ್ಳಿ ಠಾಣೆಗೆ ದೂರು ನೀಡಿದ್ದಾರೆ. ನಾಡಹಬ್ಬ ದಸರಾ ಉದ್ಘಾಟನೆಗೆ ಕ್ಷಣಗಣನೆ ಶುರುವಾಗಿದೆ. ಸೋಮವಾರ ಬೆಳಗ್ಗೆ ಹತ್ತು ಹತ್ತರಿಂದ ಹತ್ತು ನಲವತ್ತರ ಶುಭ ವೃಶ್ಚಿಕ ಲಗ್ನದಲ್ಲಿ ದಸರಾ ಉದ್ಘಾಟನೆಯಾಗಲಿದ್ದು, ಸಕಲ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಮೈಸೂರು ದಸರಾದಲ್ಲಿ ಭಾಗಿಯಾಗುವವರಿಗಾಗಿ ಬೆಂಗಳೂರಿನ ವಿವಿಧೆಡೆಗಳಿಂದ ಕೆಎಸ್ಆರ್ಟಿಸಿಯ ಎರಡು ಸಾವಿರದ ಮುನ್ನೂರಕ್ಕೂ ಅಧಿಕ ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ. ಕನ್ನಡ ಸೇರಿ ನಾಲ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಮಲಯಾಳಂ ನಟ ಮೋಹನ್ ಲಾಲ್ಗೆ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಘೋಷಣೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಫಾಲ್ಕೆ ಪ್ರಶಸ್ತಿಗೆ ಭಾಜನರಾಗಿದ್ದು, ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ನಡೆಯುವಂತಹ ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಗೌರವ ಪ್ರದಾನ ಮಾಡಲಾಗುತ್ತೆ. ಫಾಲ್ಕೆ ಪ್ರಶಸ್ತಿಗೆ ಆಯ್ಕೆಯಾದಂತಹ ಹಿನ್ನೆಲೆಯಲ್ಲಿ ಮೋಹನ್ ಲಾಲ್ ಅವರಿಗೆ ಎಕ್ಸ್ನಲ್ಲಿ ಪ್ರಧಾನಿ ಮೋದಿ ಅಭಿನಂದನೆ ಸಲ್ಲಿಸಿದ್ದಾರೆ. ಜಮ್ಮು ಕಾಶ್ಮೀರದ ಉಧಂಪುರದಲ್ಲಿ ಭದ್ರತಾ ಪಡೆಗಳು ಮತ್ತು ಭಯೋತ್ಪಾದಕರ ನಡುವೆ ನಡೆದಂತಹ ಗುಂಡಿನ ಚಕಮಕಿಯಲ್ಲಿ ಓರ್ವ ಸೈನಿಕ ಹುತಾತ್ಮರಾಗಿದ್ದಾರೆ. ಲ್ಯಾನ್ಸ್ ದಫೇದಾರ್ ಬಲ್ದೇವ್ ಚಂದ್ ಹುತಾತ್ಮರಾಗಿದ್ದು, ಕಾರ್ಯಾಚರಣೆಯ ವೇಳೆ ಮೂರು ಭಯೋತ್ಪಾದಕರನ್ನು ಬಂಧಿಸಲಾಗಿದೆ. ಸಿಯೋಜ್ಧಾರ್ ಪ್ರದೇಶದಲ್ಲಿ ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರೆದಿದೆ. ಗುಜರಾತ್ನ ವಡೋದರದಲ್ಲಿ ಎರಡು ಕೋಮುಗಳ ಮಧ್ಯೆ ಭಾರಿ ಸಂಘರ್ಷ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮದ ಕುರಿತು ಆಕ್ಷೇಪಾರ್ಹ ಪೋಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜುನಾಗಢ ಪ್ರದೇಶದಲ್ಲಿ ಎರಡು ಕೋಮಿನ ಜನರ ಮಧ್ಯೆ ಪರಸ್ಪರ ಕಲ್ಲು ತೂರಾಟ ನಡೆದಿದೆ. ಸದ್ಯ ಈ ಪ್ರದೇಶದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದ್ದು, ಪ್ರಕರಣದ ಸಂಬಂಧ ಐವತ್ತು ಜನರನ್ನು ಬಂಧಿಸಲಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಗುಜರಾತ್ನ ಭಾವನಗರ ಪ್ರವಾಸ ಕೈಗೊಂಡಿದ್ದರು. ಸುಮಾರು ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಇದೇ ವೇಳೆ ಬಾಲಕನೊಬ್ಬ ಬಿಡಿಸಿದ್ದ ಪೇಂಟಿಂಗ್ ಪಡೆದುಕೊಳ್ಳುವುದಕ್ಕೆ ಸೂಚಿಸಿದ ಪ್ರಧಾನಿ ಮೋದಿ, ನಾನು ನಿಮಗಾಗಿ ಪತ್ರ ಬರೀತೀನಿ ಅಂತ ಆಶ್ವಾಸನೆ ನೀಡಿದರು. ಭಾವನಗರದಲ್ಲಿ ಪ್ರಧಾನಿ ಮೋದಿಯವರು ಭರ್ಜರಿ ರೋಡ್ ಶೋ ಕೂಡ ನಡೆಸಿದ್ದಾರೆ. ಶಬರಿಮಲೆಯಲ್ಲಿ ಇಂದು ಮಹತ್ವದ ಜಾಗತಿಕ ಅಯ್ಯಪ್ಪ ಸಂಗಮ ನಡೆಸಲಾಯಿತು. ಪಂಪಾದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ದೇಶ ವಿದೇಶಗಳ ಸಾವಿರಾರು ಭಕ್ತರು, ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಈ ವೇಳೆ ಸನ್ನಿಧಾನದ ಅಭಿವೃದ್ಧಿಗಾಗಿ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಒಂದು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳನ್ನು ಘೋಷಣೆ ಮಾಡಿದರು. ಅಕ್ರಮ ವಲಸಿಗರನ್ನ ತಡೆಯೋದಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಹತ್ವದ ನಿರ್ಣಯ ತೆಗೆದುಕೊಂಡಿದ್ದಾರೆ. ಎಚ್ ಒನ್ ಬಿ ವೀಸಾ ಅರ್ಜಿಗಳಿಗೆ ಒಂದು ಲಕ್ಷ ಡಾಲರ್ ವಾರ್ಷಿಕ ಶುಲ್ಕ ವಿಧಿಸುವ ಘೋಷಣೆಗೆ ಸಹಿ ಹಾಕಿದ್ದಾರೆ. ಅಲ್ಲದೆ ಶ್ರೀಮಂತ ವಲಸಿಗರಿಗೆ ಒಂದು ಮಿಲಿಯನ್ ಡಾಲರ್, ವ್ಯಾವಹಾರಿಕ ಉದ್ದೇಶಗಳಿಗೆ ಎರಡು ಮಿಲಿಯನ್ ಡಾಲರ್ ಶುಲ್ಕ ನಿಗದಿಪಡಿಸಲಾಗಿದೆ. ಇದಕ್ಕಾಗಿ ಗೋಲ್ಡ್ ಕಾರ್ಡ್ ವೀಸಾ ಯೋಜನೆ ಜಾರಿಯಾಗಿದೆ. ಇದು ಭಾರತೀಯರು ಸೇರಿದಂತೆ ವಿದೇಶಿ ಉದ್ಯೋಗಿಗಳಿಗೆ ಆತಂಕ ಹೆಚ್ಚಿಸಿದೆ. ಎಚ್ ಒನ್ ಬಿ ವೀಸಾ ಅರ್ಜಿ ವಾರ್ಷಿಕ ಶುಲ್ಕ ಹೆಚ್ಚಳ ಅಮೆರಿಕದ ಕಂಪನಿಗಳಿಗೂ ಕೂಡ ಆತಂಕವನ್ನು ತಂದಿಟ್ಟಿದೆ. ಮೆಟಾ ಮತ್ತು ಮೈಕ್ರೋಸಾಫ್ಟ್ನಂತಹ ಪ್ರಮುಖ ಕಂಪನಿಗಳು ಕೂಡ ಅಮೆರಿಕದ ಹೊರಗಿರುವ ತಮ್ಮ ಎಲ್ಲ ಎಚ್ ಒನ್ ಬಿ ವೀಸಾ ಹೊಂದಿರುವ ಉದ್ಯೋಗಿಗಳಿಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಮೆರಿಕಕ್ಕೆ ಮರಳುವಂತೆ ಸೂಚಿಸಿವೆ. ಅಲ್ಲದೆ ಕನಿಷ್ಠ ಹದಿನಾಲ್ಕು ದಿನಗಳವರೆಗೆ ಅಮೆರಿಕವನ್ನ ಯಾರೂ ತುರಿಬೇಡಿ ಅಂತಲೂ ಹೇಳಿದೆ. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಸಂಘರ್ಷ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ರಷ್ಯಾದ ನೈಋತ್ಯ ಸಮಾರಾ ಪ್ರದೇಶದ ಮೇಲೆ ಉಕ್ರೇನ್ ಡ್ರೋನ್ ದಾಳಿ ನಡೆಸಿದೆ. ದಾಳಿಯಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಈ ದಾಳಿಯು ರಷ್ಯಾದ ಮೇಲೆ ಉಕ್ರೇನ್ ನಡೆಸಿದ ಅತ್ಯಂತ ಭೀಕರ ಪ್ರತೀಕಾರದ ದಾಳಿಗಳಲ್ಲಿ ಒಂದಾಗಿದೆ ಎನ್ನಲಾಗಿದೆ. ನಾಳೆ ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಬದ್ಧವೈರಿ ಪಾಕಿಸ್ತಾನದ ಮಧ್ಯೆ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಸೂಪರ್ ಫೋರ್ ಹಂತದ ಮ್ಯಾಚ್ ನಡೆಯಲಿದೆ. ಮೊದಲ ಪಂದ್ಯದಲ್ಲಿ ಸೋತು ಸುಣ್ಣವಾಗಿರುವಂತಹ ಪಾಕಿಸ್ತಾನ ಎರಡನೇ ಪಂದ್ಯದಲ್ಲಿ ಭಾರತವನ್ನು ಕಟ್ಟಿಹಾಕುವ ಪ್ರಯತ್ನವನ್ನು ಮಾಡಿದ್ದು, ಭಾರತವೇ ಗೆಲುವಿನ ಫೇವರೇಟ್ ತಂಡವಾಗಿದೆ.
ಏಷ್ಯಾ ಕಪ್ನಲ್ಲಿ ಭಾರತ ಪಾಕ್ ತಂಡಗಳ ಹ್ಯಾಂಡ್ಶೇಕ್ ವಿವಾದ ನಂತರ ಪಾಕಿಸ್ತಾನದ ಅಸಮಾಧಾನ ಮುಂದುವರೆದಿದೆ. ಯುಎಇ ವಿರುದ್ಧದ ಲೀಗ್ ಪಂದ್ಯಕ್ಕೂ ಮುನ್ನ ಪತ್ರಿಕಾಗೋಷ್ಠಿಯನ್ನು ರದ್ದುಗೊಳಿಸಿದ ಪಾಕಿಸ್ತಾನ ಭಾರತ ವಿರುದ್ಧದ ಸೂಪರ್ ಫೋರ್ ಪಂದ್ಯಕ್ಕೂ ಮುನ್ನ ಅದೇ ತಂತ್ರವನ್ನು ಪುನರಾವರ್ತಿಸಿದೆ. ಐಸಿಸಿ ಅಕಾಡೆಮಿಯಲ್ಲಿ ನಿಗದಿಯಾಗಿದ್ದ ಪತ್ರಿಕಾಗೋಷ್ಠಿಯನ್ನು ರದ್ದುಗೊಳಿಸಿದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. Siddaramaiah ನವರ ಕನಸಿನ ಜಾತಿ ಸಮೀಕ್ಷೆಗೆ ಇನ್ನೊಂದು ದಿನ ಮಾತ್ರ ಬಾಕಿ ಉಳಿದಿದೆ. ಸೋಮವಾರದಿಂದ ರಾಜ್ಯದಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆದೇ ನಡೆಯುತ್ತೆ ಅಂತೇಳಿ ಮುಖ್ಯಮಂತ್ರಿ Siddaramaiah ನವರು ಹೇಳಿದ್ದಾರೆ. ಆದರೆ ಒಕ್ಕಲಿಗ ಸಮುದಾಯದ ನಾಯಕರ ಸಭೆ ಮುಗಿಸಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ದಿಢೀರ್ ದೆಹಲಿಗೆ ಹಾರೋದಕ್ಕೆ ರೆಡಿಯಾಗಿದ್ದಾರೆ. ಇನ್ನೊಂದು ಕಡೆ ಜಾತಿ ಸಮೀಕ್ಷೆಯಲ್ಲಿ ಎದ್ದಿರುವಂತಹ ವಿವಾದಕ್ಕೆಲ್ಲ ತೆರೆ ಎಳೆಯಿರಿ ಅಂತ ರಾಜ್ಯಪಾಲರು ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದು ಆಗ್ರಹಿಸಿದ್ದಾರೆ. ಈ ಬೆಳವಣಿಗೆಗಳ ಮಧ್ಯೆ ಸೋಮವಾರದಿಂದ ಜಾತಿ ಸಮೀಕ್ಷೆ ನಡೆಯುತ್ತಾ, ಮುಂದೂಡಿಕೆ ಆಗುತ್ತಾ ಅನ್ನೋ ಕುತೂಹಲ ಮತ್ತೆ ಶುರುವಾಗಿದೆ.
ಪರಸ್ಪರ ಎದುರಾದ H D Kumaraswamy, D K Shivakumar. Swamiji ಅವರ ಒಂದು ಬದಿಯಲ್ಲಿ ಎಚ್ಡಿಕೆ, ಮತ್ತೊಂದು ಬದಿಯಲ್ಲಿ ಡಿಕೆಶಿ. ರಾಜಕೀಯದ ಬದ್ಧ ವೈರಿಗಳು. ಅವಕಾಶ ಸಿಕ್ಕಾಗಲೆಲ್ಲ ಪರಸ್ಪರ ವಾಕ್ಪ್ರಹಾರಗಳು. ಆದರೆ ಅಧಿಕಾರ, ಜಾತಿ ವಿಚಾರ ಬಂದ್ರೆ ಮಾತ್ರ ಎಲ್ಲರೂ ನಮ್ಮವರೇ ಆಗಿಬಿಡ್ತಾರೆ. ಅಂಥದ್ದೊಂದು ಮಹತ್ವದ ಘಳಿಗೆಗೆ ಸಾಕ್ಷಿಯಾಯಿತು ಆದಿಚುಂಚನಗಿರಿ ಮಹಾಸಂಸ್ಥಾನದ ಬೆಂಗಳೂರಿನ ವಿಜಯನಗರದಲ್ಲಿರುವ ಶಾಖಾ ಮಠ. H D Kumaraswamy, D K Shivakumar ಅಂದ್ರೆ ಎಣ್ಣೆ ಸೀಗೆಕಾಯಿ ಇದ್ದಂತೆ ಅನ್ನೋದು ಕಾರ್ಯಕರ್ತರಿಂದ ಹಿಡಿದು ನಾಯಕರವರೆಗೂ ಗೊತ್ತಿರುವ ಸಂಗತಿಯೇ. ಅಂಥ ನಾಯಕರು ಕೂಡ ಒಟ್ಟಾಗಿ ಕಂಡ್ರು. ರಾಜ್ಯ ಸರ್ಕಾರ ಮಾಡುತ್ತಿರುವ ಜಾತಿಗಣತಿ ಸಮೀಕ್ಷೆ ವಿಚಾರವಾಗಿ ಎಲ್ಲರೂ ಒಂದಾಗಿದ್ರು. ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಒಕ್ಕಲಿಗ ಸಮುದಾಯದವರು ಜಾತಿಯ ಬಗ್ಗೆ ಏನು ಬರೆಸಬೇಕು, ಯಾವ ಕಾಲಂನಲ್ಲಿ ಏನೇನು ನಮೂದು ಮಾಡಬೇಕು ಎಂಬೆಲ್ಲ ವಿಚಾರವಾಗಿ ಚರ್ಚೆ ನಡೆಯಿತು. ಜಾತಿ ಸಮೀಕ್ಷೆ ವಿಚಾರವಾಗಿ ಸಚಿವ ಸಂಪುಟ ಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದ ಡಿಕೆ ಶಿವಕುಮಾರ್ ನಡೆಯನ್ನ ಸಭೆಯಲ್ಲಿ ಕುಮಾರಸ್ವಾಮಿ ಪ್ರಸ್ತಾಪಿಸಿ ಸಮುದಾಯದ ಪರವಾಗಿ ನಿಂತಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಡಿಕೆ ಶಿವಕುಮಾರ್ ಅವರನ್ನ ಕುಮಾರಸ್ವಾಮಿ ಹೊಗಳುತ್ತಿದ್ದಂತೆ ಸಭೆಯಲ್ಲಿದ್ದ ನಾಯಕರು ಚಪ್ಪಾಳೆ ತಟ್ಟಿ ಖುಷಿಪಟ್ರು. ಇದೇ ವೇಳೆ ಕೇಂದ್ರ ಸರ್ಕಾರ ಜಾತಿಗಣತಿ ಮಾಡ್ತಿರೋವಾಗಲೇ ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆ ಮಾಡುವ ಅವಶ್ಯಕತೆ ಏನಿತ್ತು ಎಂದು ಕುಮಾರಸ್ವಾಮಿ ಪ್ರಶ್ನಿಸಿದ್ರು. ನಾವೆಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಬೇಕಿದೆ ಎಂದು ಸಲಹೆ ಕೊಟ್ರು. ಇದಾದ ನಂತರ ಒಬ್ಬೊಬ್ಬರೇ ಸ್ವಾಮೀಜಿಗಳು ತಮ್ಮ ಅಭಿಪ್ರಾಯ ಮಂಡಿಸಿದ್ರು.
ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತಾನೆ ಬರೆಸಬೇಕು. ಈ ಬಗ್ಗೆ ಎಲ್ಲಾ ಕಡೆ ಪ್ರಚಾರ ಆಗಬೇಕು. ದಸರಾ ಹಬ್ಬ, ಕೃಷಿ ಚಟುವಟಿಕೆಗಳು ನಡೆಯುತ್ತಿರುವುದರಿಂದ ಸಮೀಕ್ಷೆ ನಡೆಸಲು ಅರವತ್ತು ದಿನಗಳ ಅವಕಾಶ ಕೊಡುವುದು ಸೂಕ್ತ. ಈಗ ನಿಗದಿಪಡಿಸಿರುವ ಹದಿನೈದು ದಿನಗಳ ಬದಲು ಸಮೀಕ್ಷೆ ದಿನಗಳನ್ನು ವಿಸ್ತರಿಸಬೇಕು ಎಂದು ಸಲಹೆ ಕೊಟ್ಟರು. ನಂಜಾವಧೂತ ಸ್ವಾಮೀಜಿಗಳು ಮಾತನಾಡಿ, ರಾಜಕಾರಣದಲ್ಲಿ ಸೆಕೆಂಡ್ ಲೈನ್ ಲೀಡರ್ಶಿಪ್ನಲ್ಲಿದ್ದೇವೆ. ಕಾಂತರಾಜು ವರದಿ ಸ್ವೀಕರಿಸಿದ್ರೆ ನಮ್ಮ ಸಮುದಾಯದ ಸಂಖ್ಯೆ ಕಡಿಮೆಯಾಗ್ತಿತ್ತು. ರಾಷ್ಟ್ರಮಟ್ಟದಲ್ಲಿ ಕುಮಾರಸ್ವಾಮಿ ಮಾತನಾಡ್ತಾರೆ, ರಾಜ್ಯ ಮಟ್ಟದಲ್ಲಿ ಟ್ರಬಲ್ ಶೂಟರ್ ರೀತಿ ಡಿಕೆಶಿ ಇದ್ದಾರೆ. ಎಲ್ಲರೂ ವೈಯಕ್ತಿಕ ಪ್ರತಿಷ್ಠೆ ಬದಿಗೊತ್ತಿ ಒಂದಾಗಿ ಹೋಗಬೇಕು. ಸಮೀಕ್ಷೆ ವೇಳೆ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತಾನೆ ಬರೆಸಬೇಕು ಎಂದು ಕರೆ ಕೊಟ್ಟರು. ಸ್ವಾಮೀಜಿಗಳ ಬಳಿಕ ರಾಜಕೀಯ ನಾಯಕರು ತಮ್ಮ ತಮ್ಮ ಸಲಹೆಗಳನ್ನ ಕೊಟ್ಟರು. ಕೇಂದ್ರ ಸಚಿವ ಕುಮಾರಸ್ವಾಮಿ ಮಾತನಾಡಿದ್ರು. ಕಾಂತರಾಜು ವರದಿ ಸ್ವೀಕಾರಕ್ಕೆ ಒತ್ತಡ ಬಂದಿತ್ತು, ನಾನು ಸ್ವೀಕಾರ ಮಾಡಲಿಲ್ಲ. ಈಗ ಹೊಸ ಆಯೋಗ ರಚನೆ ಮಾಡಿ ಗೊಂದಲ ಸೃಷ್ಟಿಸಿದ್ದಾರೆ. ಹಾಗಾಗಿ ಸ್ವಾಮೀಜಿಗಳ ಮೂಲಕ ಸಮಾಜ ಉಳಿಸುವ ಕೆಲಸ ಆಗಬೇಕು ಎಂದರು. ಸಭೆಯಲ್ಲಿ ಮಾತನಾಡಿದ ಡಿಕೆ ಶಿವಕುಮಾರ್ ತಮ್ಮ ನಿಲುವು ಸ್ಪಷ್ಟಪಡಿಸಿದ್ರು. ಸ್ವಾಮೀಜಿಗಳ ಜೊತೆ ಮಾತನಾಡಿ ಸಭೆ ಫಿಕ್ಸ್ ಮಾಡಿಸಿದ್ದೇನೆ. ಸಮಾಜದಿಂದಲೇ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿರುವುದು. ಹಿಂದೆ ಕಾಂತರಾಜು ವರದಿಗೆ ವಿರೋಧಿಸಿದ್ದೆ, ಆ ಕಾರಣಕ್ಕಾಗೇ ಟೀಕೆಗೆ ಗುರಿಯಾದೆ. ಸಮೀಕ್ಷೆಗೆ ಹದಿನೈದು ದಿನ ಸಾಕಾಗುತ್ತಾ ಎಂಬುದರ ಚರ್ಚೆ ಮಾಡ್ತೇವೆ. ಸಮೀಕ್ಷೆಯಿಂದ ಸಮುದಾಯಕ್ಕೆ ಅನುಕೂಲವಂತೂ ಆಗಲಿದೆ. ಸಮುದಾಯದ ರಕ್ಷಣೆಗೆ ನಾವು ಬೇರೆ ಸ್ಟ್ರಾಟಜಿ ಮಾಡಬೇಕು. ಮುಂದೆ ಹಾಕೋದಕ್ಕೆ ನಮ್ಮ ಪ್ರಯತ್ನ ಮಾಡ್ತಿದ್ದೇವೆ. ಮುಂದೂಡಬೇಕಾ ಮತ್ತೊಂದ ಅದೆಲ್ಲ ನಮ್ಗೆ ಬಿಡಿ ಎಂದು. ಸಭೆಗೆ ಬಿಜೆಪಿಯ ಒಕ್ಕಲಿಗ ನಾಯಕರೂ ಬಂದಿದ್ರು. ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕೆಲ ಸಲಹೆ ಕೊಟ್ಟರು. ಮೀಸಲಾತಿ ಅನ್ನೋದು ಒಂದು ಭಾವನೆಗಳ ಪ್ರಶ್ನೆ. ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಸೇರಿಸಿದ್ರೆ ನೋವಾಗುತ್ತೆ. ತರಾತುರಿಯಲ್ಲಿ ಮಾಡುವ ಅವಶ್ಯಕತೆ ಏನಿತ್ತು? ಸಮೀಕ್ಷೆಗೆ ಸಾಕಷ್ಟು ಕಾಲಾವಕಾಶ ಕೊಡಬೇಕು. ಸಮೀಕ್ಷೆ ಮುಗಿದ್ಮೇಲೆ ಆನ್ಲೈನ್ನಲ್ಲಿ ಬಿಟ್ಟರೆ ಪರಿಶೀಲನೆ ಮಾಡಬಹುದು. ಪರಿಶೀಲನೆ ಬಳಿಕ ತಿದ್ದುಪಡಿಗೂ ಅವಕಾಶ ಮಾಡಿಕೊಡಬೇಕು ಎಂದರು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿ, ಜಾತಿ ಸಮೀಕ್ಷೆ ತಪ್ಪಾದ್ರೆ ಸಮಸ್ಯೆ ಆಗಲಿದೆ. ಸಮೀಕ್ಷೆಯಿಂದ ನಾವು ಸಣ್ಣವರಾಗಬಾರದು. ಶಾಸಕ ಮಂತ್ರಿ ಆಗಬೇಕಾದ್ರೆ ಜಾತಿ ಬಲ ಬೇಕು. ಸಮೀಕ್ಷೆ ವಿಚಾರದಲ್ಲಿ ಎಚ್ಚರಿಕೆಯಿಂದಿರಬೇಕು. ಸಮೀಕ್ಷೆ ಸ್ವಲ್ಪ ಮುಂದೂಡಲು ಆಗುತ್ತಾ ಅನ್ನೋದನ್ನ ನೋಡಿ. ಎಸ್ಎಂ ಕೃಷ್ಣ ಬಳಿಕ ಸಮುದಾಯದ ಪ್ರಾತಿನಿಧ್ಯ ಕಡಿಮೆಯಾಗಿದೆ. ಒಳ್ಳೆಯ ಹೆಸರು ಬಂದ್ರೆ ನಿಮಗೇ ಕ್ರೆಡಿಟ್ ಅಂತ ಡಿಕೆಶಿಗೆ ಹೇಳಿದ್ರು. ಹೀಗೆ ಎಲ್ಲರ ಅಭಿಪ್ರಾಯ ಸಂಗ್ರಹವಾದ ಮೇಲೆ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಅಂತಿಮ ನಿರ್ಧಾರ ಘೋಷಿಸಿದ್ರು. ಜಾತಿ ಸಮೀಕ್ಷೆಯ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಿ, ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತ ಬರೆಸಿ, ಉಪಜಾತಿ ಕಾಲಂನಲ್ಲಿ ಆಯಾ ಉಪಜಾತಿಗಳನ್ನ ಬರೆಸಿ ಎಂದ್ರು. ಬೇಕಾದ್ರೆ ಕುಂಚಟಿಗ, ಮರಸು, ಸರ್ಪ, ಹಳ್ಳಿಕಾರ್ ಎಂಬ ತಮ್ಮ ತಮ್ಮ ಉಪಜಾತಿಗಳನ್ನ ಬರೆಸಿ ಎಂದ್ರು. ಹಾಗೇ ಸಾಧ್ಯವಾದರೆ ಸಮೀಕ್ಷೆ ದಿನಗಳನ್ನ ವಿಸ್ತರಿಸಿ ಎಂದು ಡಿಕೆ ಶಿವಕುಮಾರ್ಗೆ ಸಲಹೆ ಕೊಟ್ಟರು. ಇದಾದ ಬಳಿಕ ರಾಜಕಾರಣಿಗಳು ಮಾತಾಡಿದ್ರೆ ವಿವಾದವಾಗುತ್ತೆ, ನೀವೇ ಎಲ್ಲವನ್ನ ಹೇಳಿ ಎಂದ್ರು ಡಿಕೆಶಿ. ಬಳಿಕ ಇಡೀ ಸಭೆಯ ನಿರ್ಧಾರ ಘೋಷಿಸಿದ್ರು.
ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಿಸಿದ ಸಾಕಷ್ಟು ಪಂಗಡಗಳು ಇದ್ರೂ ಕೂಡ V O K K A L I G A Vokkaliga ಇದೆಯಲ್ಲ, ಇದನ್ನು ಎಲ್ಲರೂ ಕೂಡ ಮಾನ್ಯ ಮಾಡಿರ್ತಕ್ಕಂಥದ್ದು. ಇದರ ಮಧ್ಯದಲ್ಲಿ ಕೆಲವೊಂದು ಪಂಗಡಗಳು ತಮ್ಮ ಅಸ್ಮಿತೆಗೋಸ್ಕರ ಸಣ್ಣ ಸ್ವಲ್ಪ ಕಡಿಮೆ ಸಂಖ್ಯೆ ಇರ್ತಕ್ಕಂಥವರು ನಾನಾ ಕಾರಣಗಳಿಗೋಸ್ಕರ ಆಚರಣೆಗೋಸ್ಕರ ಉಪಪಂಗಡವನ್ನು ಬರೆಸ್ಕೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದ್ದಾಗ ಅದನ್ನು ಬೇಕಾದರೆ ಅವರು ಬರೆಸ್ಕೊಳ್ಳಿ.
ಈ ಮಧ್ಯೆ ಇಡೀ ಸಮಾಜದ ಸಲಹೆ ಬೇಡಿಕೆಗಳನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಹೆಗಲಿಗೆ ಹಾಕಿದೆ ಇಡೀ ಸಮುದಾಯ. ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಅದನ್ನೇ ಹೇಳಿದ್ದಾರೆ.
ಸುಮ್ಮನೆ ಬೇಕಾಬಿಟ್ಟು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋದ್ರಾಗುತ್ತಾ?
ಸರ್, ಸರ್ಕಾರದ ಭಾಗವಾಗಿ ಡಿ ಕೆ ಶಿವಕುಮಾರ್ ಅವರು ಕೂಡ ಇದ್ರು, ಅವರೇನಾದ್ರು ಕೂಡ ಸಮಸ್ಯೆ ಬಗ್ಗೆ
ಅವರೇನೋ ಎಲ್ಲ ಸಮಸ್ಯೆ ಬಗೆಹರಿಸ್ತಕ್ಕಂಥ ಜವಾಬ್ದಾರಿ ತಗೊಂಡಿದ್ದಾರೆ. ನೋಡೋಣ ಏನೇನು.
ಈ ಮಧ್ಯೆ ಕ್ರಿಶ್ಚಿಯನ್ ಪದಬಳಕೆ ಬಗ್ಗೆಯೂ ಬಿಜೆಪಿ ನಾಯಕರು ಆಕ್ಷೇಪ ಎತ್ತಿದ್ದಾರೆ. ಕ್ರಿಶ್ಚಿಯನ್ ಕಾಲಂ ಕೈಬಿಡದಿದ್ರೆ ಬೀದಿಗಿಳಿದು ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ ಆರ್ ಅಶೋಕ್.
ಯಾವುದೇ ಕಾರಣಕ್ಕೂ ಆದರೆ ಅದನ್ನು ಬೀದಿಗಿಳಿದು ಹೋರಾಟ ಮಾಡ್ತೀರಿ ಅಂತ ಕಾಲಂ ತೆಗಿಬೇಕು, ಕಾಲಂ ತೆಗಿಬೇಕು. ಹಂಗೇನಾನ ಹೆಚ್ಚು ಕಮ್ಮಿ ಆದರೆ ಇಡೀ ಸಮಾಜ ಬೀದಿಗಿಳಿಯುತ್ತೆ ಅಂತ ಸಂದೇಶನೂ ಕೂಡ ಆಗಿದೆ.
ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ್ ಅಂತ ನಾವು ಬರ್ದಿದ್ದಲ್ಲ, ಅದನ್ನು ಬರ್ಸಿದ್ದಾರೆ, ಅದನ್ನ ಬರ್ಸಿದ್ದಾರೆ, ನಾವು ಬರ್ದಿದ್ದಲ್ಲ, ಅದು ಆಯೋಗ ಬರ್ದಿದ್ದಲ್ಲ, ಜನರು ಬರ್ಸಿದ್ದಾರೆ. ಅದ್ರಾಗ ಎಷ್ಟೆಷ್ಟಿದಾವ ಅಂತ ನಿಮಗೆ ಮಾಹಿತಿನೂ ಕೊಡ್ತೀನಿ ಹಿಂದೆ. ನಾವು ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ಅವ್ರು ಬರ್ಸಿದ್ರೆ ನೀನು ಬರ್ಸಿದ್ರೆ ನಾನು ಬೇಡ ಅಂತೀನಿ.
ಈ ಮಧ್ಯೆ ಜಾತಿ ಸಮೀಕ್ಷೆ ವಿಚಾರದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶಿಸಿದ್ದಾರೆ. ಕುರುಬ ಕ್ರಿಶ್ಚಿಯನ್, ಕುಂಬಾರ ಕ್ರಿಶ್ಚಿಯನ್ ಸೇರಿದಂತೆ ಹೊಸ ಜಾತಿ ಪಟ್ಟಿಗಳ ಸೇರ್ಪಡೆ ಬಗ್ಗೆ ಸಿಎಂ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ. ಬಿಜೆಪಿ ನಾಯಕರು ಕೊಟ್ಟ ದೂರಿನ ಅಂಶಗಳನ್ನು ಉಲ್ಲೇಖಿಸಿ ಸಿಎಂಗೆ ಕೆಲವೊಂದು ಸಲಹೆ ಕೊಟ್ಟಿದ್ದಾರೆ. ಕ್ರಿಶ್ಚಿಯನ್ ಹೆಸರಿನೊಂದಿಗೆ ಯಾವುದೇ ಜಾತಿ ಈವರೆಗೂ ಇಲ್ಲ. ಹೊಸ ಕ್ರಿಶ್ಚಿಯನ್ ಜಾತಿಗಳ ಸೇರ್ಪಡೆಯಿಂದ ಸಾಮಾಜಿಕ ಧಕ್ಕೆ ಮತ್ತು ದೀರ್ಘಾವಧಿಯ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಸಾಮಾಜಿಕ ವ್ಯವಸ್ಥೆಗೆ ಸಮಸ್ಯೆಯಾಗದಂತೆ ಮರುಪರಿಶೀಲಿಸಿ ಎಂದು ಪತ್ರ ಬರೆದಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಿಎಂ, ಜಾತಿಗಳನ್ನ ಒಡೆಯೋ ಪ್ರಶ್ನೆಯೇ ಇಲ್ಲ ಎಂದರು.
ಬಿಜೆಪಿಯವರು ಕೊಟ್ಟಿರ್ತಕ್ಕಂಥ ಲೆಟರ್ ಕಳಿಸಿದ್ದಾರೆ ಅಷ್ಟೇ. ಇವರ ಅಭಿಪ್ರಾಯ ಎಲ್ಲ ಕೇಳಿದ್ದಾರೆ. ಅದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನು ಅವರು ಡಿಸಿಷನ್ ತಗೋತಾರೆ, ಗೊತ್ತಾಯ್ತಾ? ಯಾವುದು ಅನಗತ್ಯ ಇದೆ ಅದನ್ನೆಲ್ಲ ತೆಗೆದಾಕ್ತಾರೆ, ಅಗತ್ಯ ಇರೋದನ್ನು ಮಾತ್ರ ಇಡ್ತಾರೆ.
ಜಾತಿಗಣತಿಗೆ ಒಕ್ಕಲಿಗ ನಾಯಕರು ಸ್ವಾಮೀಜಿಗಳ ವಿರೋಧ ವ್ಯಕ್ತವಾಗುತ್ತಲೇ ದೆಹಲಿಗೆ ದೌಡಾಯಿಸಿದ್ದಾರೆ ಡಿಕೆ ಶಿವಕುಮಾರ್. ಸಮುದಾಯದ ಒತ್ತಡ ಹೆಚ್ಚಾದ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಮೂಲಕ ಸಿಎಂಗೆ ಸೂಚನೆ ಕೊಡಿಸಲು ಮುಂದಾಗಿದ್ದಾರಾ ಡಿಕೆ ಶಿವಕುಮಾರ್ ಎಂಬ ಚರ್ಚೆ ಮುನ್ನೆಲೆಗೆ ಬಂದಿದೆ. ದೆಹಲಿಗೆ ಹೋಗಿರುವ ಡಿಕೆಶಿ ನಾಳೆ ಬೆಳಿಗ್ಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಮತ್ತು ಕೆಸಿ ವೇಣುಗೋಪಾಲ್ ಭೇಟಿ ಮಾಡುವ ಸಾಧ್ಯತೆಗಳಿವೆ. ಹೊಸ ಜಾತಿಗಳ ಸೇರ್ಪಡೆಯಿಂದ ಮತ್ತಷ್ಟು ಗೊಂದಲವಾಗಿದೆ. ಇದರಿಂದ ಪಕ್ಷಕ್ಕೆ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚು ಎಂದು ಮನವರಿಕೆ ಮಾಡಿಕೊಡುವ ಸಾಧ್ಯತೆಗಳಿವೆ.
Bureau report, news eighteen.
ಧರ್ಮಸ್ಥಳದಲ್ಲಿ ಸಾಮೂಹಿಕ ಸಮಾಧಿಗಳನ್ನು ಮಾಡಲಾಗಿದೆ ಅನ್ನುವಂತಹ ವಿಚಾರದ ಬಗ್ಗೆ ತನಿಖೆಯನ್ನು ಕೈಗೆತ್ತಿಕೊಂಡಿರ್ತಕ್ಕಂಥ ಎಸ್ ಐ ಟಿ, ಈ ಎಸ್ ಐ ಟಿ ರಚನೆಯಾಗಿ ಆಲ್ಮೋಸ್ಟ್ ಎರಡು ತಿಂಗಳಾಗ್ತಾ ಬಂತು. ಇದರ ಮಧ್ಯೆಯೇ ಆರೋಪಿ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮ್ರೋಡಿಯವರನ್ನ ಭೇಟಿಯಾಗಿದ್ದಂತಹ ವಿಡಿಯೋಗಳನ್ನು ಒಂದಾದ ಮೇಲೊಂದಂತೆ ರಿಲೀಸ್ ಮಾಡಲಾಗ್ತದೆ. ಅದರಲ್ಲಿ ಬಹಳಷ್ಟು ಅಂಶಗಳ ಬಗ್ಗೆಯೂ ಕೂಡ ಉಲ್ಲೇಖಗಳಿದ್ದಾವೆ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಹೆಣ ಹಾಕೋದು. ಇಲ್ಲಿ ನೇತ್ರಾವತಿ ಹತ್ತಿರ ಲೆಕ್ಕವೇ ಇಲ್ಲ, ಹೊಳೆ ಬದಿಯಲ್ಲೆಲ್ಲ ಹಾಕುದು ಲೆಕ್ಕವೇ ಇಲ್ಲ.
ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ನಾಲ್ಕು ವಿಡಿಯೋ ರಿಲೀಸ್. ಧರ್ಮಸ್ಥಳದಲ್ಲಿ ಹೊತ್ತಿರೋ ಬುರುಡೆ ಪ್ರಕರಣದ ಜ್ವಾಲೆ ಕಾಡ್ಗಿಚ್ಚಿನಂತೆ ಹಬ್ಬೋದಕ್ಕೆ ಶುರುವಾಗಿದೆ. ದಿನಕ್ಕೊಂದರಂತೆ ಹೊಸ ಹೊಸ ತಿರುವುಗಳು ಸಿಗ್ತಾಗಿದ್ದು, ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಬುರುಡೆಗಳು ಸಿಕ್ಕ ಬೆನ್ನಲ್ಲೇ ಚಿನ್ನಯ್ಯನ ವಿಡಿಯೋ ಹಲ್ಚಲ್ ಎಬ್ಬಿಸಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲೇ ತಿಮರೋಡಿ ಮನೆಗೆ ಬಂದಿದ್ದ ಚಿನ್ನಯ್ಯನ ಸರಣಿ ವಿಡಿಯೋಗಳನ್ನು ಒಂದೊಂದಾಗಿಯೇ ಹೊರಬಿಟ್ಟಿದ್ದಾರೆ.
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಎಲ್ಲದೆ.
ವಿಡಿಯೋ ನಂಬರ್ ಒನ್, ತಿಮರೋಡಿ ಮುಂದೆ ಪೋಸ್ಟ್ ಮಾರ್ಟಂ ರಹಸ್ಯ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಹೆಣ ಹಾಕೋದು.
ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ಚಿನ್ನಯ್ಯ ಪಾತ್ರಧಾರಿಯಾದ್ರೆ ಇದರ ಸೂತ್ರಧಾರಿ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಆರೋಪಿಸಲಾಗ್ತಿದೆ. ಆದ್ರೆ ಈ ಮೂರು ವಿಡಿಯೋಗಳು ಹೊರಬೀಳ್ತಿದ್ದಂತೆ ಎಲ್ಲ ಆರೋಪಗಳಿಗೆ ಹೊಸ ಸ್ವರೂಪ ಸಿಕ್ಕಿದೆ. ಚಿನ್ನಯ್ಯನ ಹಿಂದಿದ್ದದ್ದು ನಾವಲ್ಲ, ಆತನೇ ಹುಡ್ಕೊಂಡು ಬಂದಿದ್ದ ಅಂತ ತಿಮರೋಡಿ ಟೀಮ್ ತಿರುಗುಬಾಣ ಬಿಟ್ಟಿದೆ. ರಿಲೀಸ್ ಆದ ಮೊದಲ ವಿಡಿಯೋದಲ್ಲಿ ಚಿನ್ನಯ್ಯನೇ ಹತ್ತಾರು ವಿಷಯಗಳನ್ನ ಬಿಚ್ಚಿಟ್ಟಿದ್ದಾನೆ.
ಅದು ನಾನು ಹೇಳ್ಬೇಕಂದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು.
ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಬಂದಿದ್ದ ಚಿನ್ನಯ್ಯ, ನಾನೇ ಹೆಣ ಹೂಳುತ್ತಿದ್ದೆ, ಹೆಣ ಹೂಳೋ ಜಾಗಕ್ಕೆ ಪೊಲೀಸರು ಬರ್ತಿರ್ಲಿಲ್ಲ ಎಂದಿದ್ದ. ನಾವೇ ಹೆಣ ಹೂತು ಬರುತ್ತಿದ್ದೆವು, ಹೆಣಕ್ಕೆ ಯಾವುದೇ ಸಂಪ್ರದಾಯ ಮಾಡ್ತಿರ್ಲಿಲ್ಲ, ನನ್ನ ಕೈಯಿಂದಲೇ ಪೋಸ್ಟ್ ಮಾರ್ಟಂ ಮಾಡಿಸ್ತಿದ್ರು, ಡಾಕ್ಟರ್ ಬರ್ತಿರ್ಲಿಲ್ಲ, ಕಾಂಪೌಂಡರ್ ಬರ್ತಿದ್ದ, ನಮಗೆ ಅನ್ಯಾಯವಾಗಿದೆ, ಅದು ದೇವರಿಗೆ ಗೊತ್ತು. ಅಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ಮೂರುವರೆ ಲಕ್ಷ ಕೊಡಬೇಕು, ರಕ್ತ ಬರೋ ಹಾಗೆ ನನ್ನ ಕೈಯಿಂದ ಹೊಡೆಸಿದ್ದಾರೆ ಎಂದಿದ್ದಾನೆ.
ನಾನು ಅಷ್ಟು ವರ್ಷ ಮಾಡಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ.
ವಿಡಿಯೋ ನಂಬರ್ ಟು, ಚಿನ್ನಯ್ಯ ಬಿಚ್ಚಿಟ್ಟ ಗೋಮಟ ಬೆಟ್ಟದ ರಹಸ್ಯ.
ಅಲ್ಲಿ ಗೋಮಟ ಬೆಟ್ಟದಿಂದ ಆ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಾಂಗಲ ಕಿಡಿ.
ಇನ್ನು ತಿಮರೋಡಿ ಮುಂದೆ ಹಲವು ವಿಷಯಗಳನ್ನ ಹೇಳ್ಕೊಂಡಿದ್ದ ಚಿನ್ನಯ್ಯ ಎರಡನೇ ವಿಡಿಯೋದಲ್ಲೂ ಹಲವಾರು ರಹಸ್ಯ ಸಂಗತಿಯನ್ನ ಬಿಚ್ಚಿಟ್ಟಿದ್ದ. ಅದನ್ನೆಲ್ಲ ತಿಮರೋಡಿ ರೆಕಾರ್ಡ್ ಮಾಡಿಕೊಂಡಿದ್ರು. ಅದೇ ಈಗ ಹತ್ತಾರು ಕತೆ ಹೇಳ್ತಿವೆ.
ಗೋಮಟ ಬೆಟ್ಟದಲ್ಲಿ ಎಪ್ಪತ್ತಕ್ಕೂ ಅಧಿಕ ಶವ ಹೂತಿದ್ದೆ ಅಂತ ಚಿನ್ನಯ್ಯನೇ ಹೇಳಿದ್ದು. ಕೇರಳ ಮೂಲದ ಮಹಿಳೆ ಹೆಣ ಹೂತು ಹಾಕಿದ್ದೆ. ತರಕಾರಿ ತರುವ ಗಾಡಿಯಲ್ಲಿ ಹೆಣ ಸಾಗಿಸಿದ್ದೆವು. ನೇತ್ರಾವತಿ ತೀರದಲ್ಲಿ ಅದೆಷ್ಟು ಹೆಣ ಹೂತಿದ್ದೆವೋ ಲೆಕ್ಕವೇ ಇಲ್ಲ ಎಂದಿದ್ದಾನೆ.
ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಹೊಳೆ ಬದಿಯಲ್ಲೆಲ್ಲ ಹಾಕಿದ್ರು ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲಿಮೆಂಟ್ರಿ ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ,
ವಿಡಿಯೋ ನಂಬರ್ ತ್ರೀ, ಬಾಹುಬಲಿ ಬೆಟ್ಟದ ಬುಡದಲ್ಲಿ ಕೇರಳ ರಹಸ್ಯ.
ಮತ್ತೆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟದ ಹೆಂಗಸು, ಅದು ಕೇರಳ ಹೆಂಗಸು.
ಚಿನ್ನಯ್ಯನ ಮೂರನೇ ವಿಡಿಯೋದಲ್ಲಿ ಬಾಹುಬಲಿ ಬೆಟ್ಟದ ಬುಡದಲ್ಲಿ ಹೂತು ಹಾಕಿದ್ದ ಹೆಣದ ಕತೆ ಬಿಚ್ಚಿಟ್ಟಿದ್ದಾನೆ. ಬಾಹುಬಲಿ ಬೆಟ್ಟದ ಬಳಿ ಕೇರಳ ಮಹಿಳೆ ಹೆಣ ಹೂತು ಹಾಕಿದ್ದೆ. ಕೇವಲ ಎರಡು ಮೂರು ಅಡಿ ಗುಂಡಿ ತೆಗೆದು ಹೆಣ ಹೂತಿದ್ದೆ. ಭಟ್ರು ಹೋಟೆಲ್ ಬಳಿಯೂ ಒಂದು ಹೆಣ ಸಿಕ್ಕಿತ್ತು. ಹನ್ನೆರಡು ಹದಿನಾಲ್ಕು ವರ್ಷದ ಹುಡುಗಿಯ ಶವವನ್ನ ಮಣ್ಣು ಮಾಡಿದ್ದೆ. ಪೊಲೀಸರು ಯಾರೂ ಬಂದಿರಲಿಲ್ಲ. ಟ್ರಾನ್ಸ್ಫಾರ್ಮರ್ ಬಳಿ ಒಂಬತ್ತು ಹೆಣವನ್ನು ಹೂತು ಹಾಕಿದ್ದೆ. ಗನ್ನಿದ್ದವರು ರಕ್ಷಣೆ ಕೊಟ್ರೆ ಜಾಗ ತೋರಿಸ್ತೇನೆ ಅಂತ ಚಿನ್ನಯ್ಯ ಹೇಳಿದ್ದು. ಇದಕ್ಕೆ ತಿಮರೋಡಿ ಕೋರ್ಟ್ನಿಂದ ಭದ್ರತೆ ಕೊಡಿಸ್ತೇನೆ ಎಂದಿದ್ರು.
ನನಗೆ ಯಾರಾದರೂ ಗನ್ನಿದ್ದವರು ರಕ್ಷಣೆಗಿದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ.
ಗನ್ನಲ್ಲ, ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟ್ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ನಾನು.
ವಿಠಲ್ ಗೌಡ ಮೇಲೆ ಚಿನ್ನಯ್ಯ ಪತ್ನಿ ಬಾಂಬ್.
ಅಷ್ಟು ಜನ ಬಂದು ನಮಗೆ ಇವಾಗ ಮನೆನೇ ಖಾಲಿ ಮಾಡಂತ ಹೇಳ್ತಾರೆ. ನಾನು
ತಿಮರೋಡಿ ಮನೆಗೆ ಚಿನ್ನಯ್ಯನೇ ಹೋಗಿದ್ದ ಅನ್ನೋದನ್ನ ಈ ವಿಡಿಯೋಗಳು ಹೇಳ್ತಿದ್ದಂತೆ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಹೊಸ ಬಾಂಬ್ ಹಾಕಿದ್ದಾರೆ. ವಿಠಲ್ ಗೌಡನೇ ನಮ್ಮನ್ನು ಮಹೇಶ್ ಶೆಟ್ಟಿ ಬಳಿ ಕರೆದುಕೊಂಡು ಹೋಗಿದ್ದು. ನಾವು ಹೋದಾಗ ಅದು ಮಹೇಶ್ ಶೆಟ್ಟಿ ಮನೆ ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ಕೆಲಸ ಆಗಿದೆ ಅಂತ ವಿಠಲ್ ಗೌಡನೇ ಕರೆದುಕೊಂಡು ಹೋಗಿದ್ದ ಅಂತ ಆರೋಪ ಮಾಡಿದ್ದಾರೆ.
ನಾನು ಯಾರ ಮನೇಲಿ ಹೋಗಿರೋದು? ಗ್ರೀಸ್ ಮಟನ್ ಅವ್ರ ಮನೇಲಿ ಇರೋದ, ಅಲ್ಲ ತಿಮ್ಮಾರೆಡ್ಡಿ ಮನೇಲಿ ಇರೋದ, ಸೌಜನ್ಯ ಅವ್ರ ಮನೇಲಿ ಇರೋದ? ಹಾಂ, ಅವನೆಲ್ಲ ದುಡ್ಡು ಮಡಗಿರೋ ಅವರನ್ನ, ಅವನೆಲ್ಲ ಬಿಲ್ಡಿಂಗ್ ಮಡಗಿರೋರು. ನಾವು ಗುಡ್ಸೆ ಕೆಲಸ ಮಾಡಿಕೊಂಡು ಟಾಯ್ಲೆಟ್ ಕಲ್ಪ್ಕೊಂಡಿರೋವ್ರಿಗೆ ನಮ್ಗೆ ಇದಾಯ್ತದ ಅವನಿಗೆ.
ವಿಡಿಯೋ ನಂಬರ್ ಫೋರ್, ಸೌಜನ್ಯ ಸಾವಿನ ವಿಷಯ ಬಿಚ್ಚಿಟ್ಟ ಚಿನ್ನಯ್ಯ. ಚಿನ್ನಯ್ಯನ ನಾಲ್ಕನೇ ವಿಡಿಯೋದಲ್ಲಿ ಸೌಜನ್ಯ ಸಾವಿನ ಬಗ್ಗೆಯೂ ಚಿನ್ನಯ್ಯ ಮಾತನಾಡಿದ್ದಾನೆ. ಸಿಕ್ಕ ಹಣವನ್ನ ಕುಟುಂಬಕ್ಕೆ ಕೊಡಲಿಲ್ಲ. ನಾವೆಲ್ಲ ಹೋದ್ವಿ, ಯಾರನ್ನೂ ನೋಡಲು ಬಿಡಲಿಲ್ಲ. ಪೊಲೀಸ್ ಮಾತ್ರ ಹೆಣದ ಬಳಿ ಹೋದ್ರು. ಸಾಕ್ಷಿ ನಾಶ ಮಾಡಿದ್ರೋ ಏನು ಮಾಡಿದ್ರೋ ಗೊತ್ತಿಲ್ಲ. ಸೌಜನ್ಯ ತಾಯಿಗೆ ಮಾನಸಿಕ ಕಾಯಿಲೆ ಅಂದ್ರು. ಹೆಣ ತೆಗೆಯೋ ಮುನ್ನವೇ ಸೌಜನ್ಯ ತಾಯಿಯನ್ನ ಕರ್ಕೊಂಡು ಹೋದ್ರು. ನಮ್ಮ ಮುಂದೆಯೇ ಬೆಳೆದ ಮಗು ಅದು. ರಸ್ತೆಗೆ ಬಿದಿರು ಡ್ರಮ್ ಇಟ್ಟು ಬಂದೋಬಸ್ತ್ ಮಾಡಿದ್ರು. ನಿಮ್ಮ ಫ್ಯಾಮಿಲಿಗೆ ಎಣಿಸಲಾಗದಷ್ಟು ಹಣ ಕೊಡ್ತೇವೆ ಅಂದ್ರು ಅಂತ ವಿಡಿಯೋದಲ್ಲಿ ಮಾತಾಡಿದ್ದಾರೆ.
ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಣ್ಸಿ ನೋಡದಂಥ ಕಾಸು ನಾವು ಕೊಡಿಸ್ತೇವೆ. ಬೀಟ್ ಕೇಸ್ ಬೀಟ್ ಕೇಸ್ ನಿಮ್ಮ ಮನ ಕನಸಿನಲ್ಲಿ ನೋಡದಂಥದ್ದು ನಾವು ಕೊಡ್ತೀವಿ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ತಿಮರೋಡಿ ಹಾಗೂ ತಂಡದ ವಿರುದ್ಧ ಕೋಕ ಗೂಂಡಾ ಕಾಯ್ದೆ ಅಡಿಯಲ್ಲಿ ಎಸ್ಐಟಿಗೆ ದೂರು ದಾಖಲಾಗಿದೆ. ಕೋಲಾರದ ಜಿಲ್ಲಾ ಜನಪರ ವೇದಿಕೆ ದೂರು ನೀಡಿದ್ದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ತಿಮರೋಡಿ ಮಟ್ಟಣ್ಣನವರ್, ವಿಠ್ಠಲ್ ಗೌಡ, ಸಮೀರ್, ಜಯಂತ್ ವಿರುದ್ಧ ದೂರು ನೀಡಿದ್ದಾರೆ. ಒಟ್ನಲ್ಲಿ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ತಿದ್ದು ಅಸಲಿ ಕಹಾನಿ ಏನು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ನಿನ್ನೆ ಹಾಗೂ ಇವತ್ತು ಸುರಿದಂತಹ ಮಳೆಗೆ ಕಲಬುರಗಿಯಲ್ಲಿ ಸಾವು ನೋವುಗಳಾಗಿವೆ. ನಾಳೆಯಿಂದ ಮತ್ತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆ ಅಬ್ಬರಿಸುತ್ತೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಹಾಗೆಯೇ ಆಂಧ್ರಪ್ರದೇಶ, ತೆಲಂಗಾಣದಲ್ಲೂ ಕೂಡ ಮಳೆ ಜನರಿಗೆ ನರಕ ತೋರಿಸಿದೆ. ಉತ್ತರಾಖಂಡದಲ್ಲಿ ಭೂಕುಸಿತವಾಗಿದ್ದ ಚಮೋಲಿಯಲ್ಲಿ ಏಳು ಜನರ ಶವವಾಗಿ ಸಿಕ್ಕಿದ್ದಾರೆ. ಗುಜರಾತ್ನಲ್ಲಿ ಪ್ರಧಾನಿ ಮೋದಿಯವರು ವೈಮಾನಿಕ ಸಮೀಕ್ಷೆ ನಡೆಸಿದ್ದಾರೆ.
ಕಲಬುರಗಿಯಲ್ಲಿ ರಣಮಳೆಗೆ ಸಾವು ನೋವು. ಅಬ್ಬರಿಸ್ತಿರೋ ಮಳೆಯಿಂದಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಿರೋ ಸಮಸ್ಯೆ ಅಷ್ಟಿಷ್ಟಲ್ಲ. ಬಿಟ್ಟು ಬಿಡದೆ ಸುರಿಯುತ್ತಿರುವಂತಹ ಮಳೆಗೆ ಆಳಂದ ತಾಲೂಕಿನ ಭೂಸನೂರು ಗ್ರಾಮಕ್ಕೆ ನೀರು ನುಗ್ಗಿದೆ. ರಾತ್ರಿ ಇಡೀ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಲ್ಲಿ ವಾಸವಿದ್ದವರು ಜಾಗರಣೆ ಮಾಡಬೇಕಾಯಿತು. ಮನೆಯಲ್ಲಿದ್ದ ದವಸ ಧಾನ್ಯ ನೀರು ಪಾಲಾಗಿದೆ. ಗ್ರಾಮದ ಬ್ರಿಡ್ಜ್ ಕೂಡ ಮುಳುಗಿದ್ದು ರಸ್ತೆ ಸಂಪರ್ಕ ಕಡಿತವಾಗಿದೆ. ಇನ್ನು ಚಿಂಚೋಳಿ ತಾಲೂಕಿನಲ್ಲಿ ನಿರಂತರ ಮಳೆಯಾಗ್ತಿದ್ದು ಭಾರೀ ಮಳೆಗೆ ಮುಲ್ಲಾಮಾರಿ ಜಲಾಶಯ ಭರ್ತಿಯಾಗಿದೆ. ಇದರಿಂದ ಜಲಾಶಯ ಕೆಳಭಾಗದ ಸಂಪರ್ಕ ಸೇತುವೆಗಳು ಮುಳುಗಡೆಯಾಗಿದೆ. ಚಿಮ್ಮನಚೋಡ್, ತಜ್ಲಾಪುರ, ಕನಕಪುರ, ನಿಮಾಹೊಸಹಳ್ಳಿ, ಗಾರಂಪಳ್ಳಿ, ಗರಗಪಳ್ಳಿ, ಅಣವಾರ, ಪೋಲಕ್ಕಪಳ್ಳಿ, ಗೌಡನಹಳ್ಳಿ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ನದಿ ತೀರದ ನೂರಾರು ಎಕರೆ ರೈತರ ಜಮೀನುಗಳು ಜಲಾವೃತವಾಗಿ ಅಪಾರ ಪ್ರಮಾಣದ ಬೆಳೆ ನಷ್ಟವಾಗಿದೆ. ಇದಿಷ್ಟು ಕರ್ನಾಟಕದ ಮಳೆಯ ಕಥೆಯಾದ್ರೆ, ಅತ ಉತ್ತರಾಖಂಡದ ಚಮೋಲಿಯ ನಂದಪ್ರಯಾಗ್ ನಂದಾನಗರದಲ್ಲಿ ಭೂಕುಸಿತವಾಗಿ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಹಾನಿಯಾಗಿದ್ವು. ಮೂರು ದಿನಗಳಿಂದ ಮನೆ ಅವಶೇಷಗಳ ಅಡಿಯಲ್ಲಿ ಸಿಲುಕಿದವರಿಗಾಗಿ ಎನ್ಡಿಆರ್ಎಫ್ ಹುಡುಕಾಡ್ತಿದೆ. ಇಲ್ಲಿವರೆಗೆ ಏಳು ಶವಗಳನ್ನ ಹೊರತೆಗೆಯಲಾಗಿದೆ. ಒಬ್ಬನನ್ನ ರಕ್ಷಣೆ ಮಾಡಲಾಗಿದ್ದು, ಕಣ್ಮರೆಯಾದ ಇಪ್ಪತ್ತು ಜನರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಇವತ್ತು ಚಮೋಲಿ ಜಿಲ್ಲೆಯ ನಂದಾನಗರ್ಗೆ ಭೇಟಿ ಕೊಟ್ಟ ಉತ್ತರಾಖಂಡ್ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ರಕ್ಷಣಾ ಕಾರ್ಯದ ಮಾಹಿತಿ ಪಡೆದರು. ಸಂತ್ರಸ್ತ ಕುಟುಂಬ ಸದಸ್ಯರನ್ನ ಭೇಟಿ ಮಾಡಿ ಸಂತಾಪ ಸೂಚಿಸಿ ಅಗತ್ಯ ನೆರವು ನೀಡುವ ಭರವಸೆಯನ್ನ ಕೊಟ್ಟರು.
ಇನ್ನು ಗುಜರಾತ್ನ ದೊಲೇರಾದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಐದು ದಿನಗಳ ಹಿಂದೆ ಸುರಿದ ಭಾರೀ ಮಳೆ ಊರೂರನ್ನೇ ಮುಳುಗಿಸಿತ್ತು. ದೊಲೇರಾದಲ್ಲಿ ಸದ್ಯಕ್ಕೆ ಪರಿಹಾರ ಕ್ಯಾಂಪ್ ಅನ್ನ ತೆರೆಯಲಾಗಿದೆ. ಇವತ್ತು ವೈಮಾನಿಕ ಸಮೀಕ್ಷೆ ವೇಳೆ ನೆರೆಯಿಂದ ಆಗಿರುವ ಹಾನಿ, ಪ್ರಾಣ ನಷ್ಟಗಳ ವರದಿಯನ್ನ ಪಡ್ಕೊಂಡ್ರು. ಜೊತೆಗೆ ಪರಿಹಾರ ಕೇಂದ್ರಗಳನ್ನು ಪ್ರಧಾನಿ ಪರಿಶೀಲಿಸಿದ್ರು. ಆಂಧ್ರಪ್ರದೇಶದ ನಂದ್ಯಾಲ ಜಿಲ್ಲೆಯಲ್ಲಿ ಮಳೆ ಕೊಟ್ಟ ಹೊಡೆತಕ್ಕೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಉಯ್ಯಾಲವಾಡ ಕೆರೆ ಉಕ್ಕಿ ಹರಿತಿದ್ದು ಸೇತುವೆಯ ಮೇಲೆ ಖಾಸಗಿ ಬಸ್ ಸಿಕ್ಕಾಕೊಂಡಿತ್ತು. ಕೊನೆಗೆ ಜೆಸಿಬಿಯ ಸಹಾಯದಿಂದ ಬಸ್ನಲ್ಲಿದ್ದ ಇಪ್ಪತ್ನಾಲ್ಕು ಪ್ರಯಾಣಿಕರನ್ನ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಪೊಲೀಸರು ಮೂರು ಗಂಟೆಗಳ ಕಾಲ ಪ್ರಯತ್ನಪಟ್ಟು ರಕ್ಷಣೆ ಮಾಡಿದ್ರು. ಮಹಾನಂದಿಯಲ್ಲಿ ಪಾಲೇರು ವಾಗು ಉಕ್ಕಿ ಹರಿಯುತ್ತಿದ್ರಿಂದ ಸಂಚಾರ ಸ್ಥಗಿತಗೊಂಡಿದೆ. ನಾಳೆಯೂ ಮಳೆ ಆರ್ಭಟಿಸಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಪ್ರಮುಖವಾಗಿ ಮಹಾರಾಷ್ಟ್ರದ ನಾಸಿಕ್, ಅಹಮದಾನಗರ್, ಸೊಲ್ಲಾಪುರಕ್ಕೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಗುಜರಾತ್ನ ಗಿರ್ ಸೋಮನಾಥ್, ಭಾವನಗರ್, ಕಚ್, ಬನಸ್ಕಾಂತ್ ಸೇರಿ ಎಂಟು ಜಿಲ್ಲೆಗಳಿಗೆ ಆರೆಂಜ್ ಎಚ್ಚರಿಕೆ ನೀಡಲಾಗಿದೆ. ಕರ್ನಾಟಕದಲ್ಲಿ ನಾಳೆ ಕಲಬುರಗಿ, ಬೀದರ್, ಬೆಳಗಾವಿ ಸೇರಿ ಹಲವು ಜಿಲ್ಲೆಗಳಿಗೆ ಮಳೆಯ ವಾರ್ನಿಂಗ್ ಅನ್ನು ನೀಡಲಾಗಿದೆ. Bureau report, news eighteen.
Tirupati Tirumala ದೇವಸ್ಥಾನದಲ್ಲಿ ಕಾಣಿಕೆ ಹಣ ಕದ್ದಿರುವ ವಿಡಿಯೋ ವೈರಲ್ ಆಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇನ್ನೂರು ಕೋಟಿಯಷ್ಟು ಕಾಣಿಕೆ ಹಣವನ್ನ ಲೂಟಿ ಮಾಡಿದ್ದಾರೆ ಅಂತ ಟಿ ಟಿ ಡಿ ಸದಸ್ಯರೇ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಹಾಗಾದರೆ ಕಾಣಿಕೆ ಕಳ್ಳತನದ ಕಥೆ ಏನು ಅನ್ನೋದನ್ನ ನಿಮಗೆ ತೋರಿಸ್ತೀವಿ ನೋಡಿ.
ಕಲಿಯುಗದ ಭಕ್ತರ ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪನಿಗೆ ಕೈ ಮುಗಿಯದವರಿಲ್ಲ. ತಿರುಪತಿಗೆ ಹೋಗಿ ಹರಕೆ ಕಟ್ಟಿಕೊಂಡ್ರೆ ಫಲ ನೀಡುತ್ತೆ, ಜನ್ಮ ಜನ್ಮಗಳ ಪಾಪನಾಶವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇದೇ ನಂಬಿಕೆ ಮೇಲೆ ಕೋಟಿ ಕೋಟಿ ಭಕ್ತರು ಪ್ರತಿ ವರ್ಷ ತಿಮ್ಮಪ್ಪನ ದರ್ಶನ ಪಡೆಯುತ್ತಾರೆ. ವೆಂಕಟೇಶ್ವರ ಸ್ವಾಮಿ ಮಾಡಿರೋ ಸಾಲ ತೀರಿಸೋಕೆ ತಿಮ್ಮಪ್ಪನಿಗೆ ಕೈಲಾದಷ್ಟು ಕಾಣಿಕೆಗಳನ್ನೂ ಭಕ್ತರು ಹಾಕ್ತಾರೆ. ಆದ್ರೆ ಭಕ್ತರು ಹಾಕುವ ಕಾಣಿಕೆಯನ್ನೇ ತಿರುಪತಿ ತಿರುಮಲ ಟ್ರಸ್ಟ್ನಲ್ಲಿ ತಿಂದು ತೇಗ್ತಿದ್ದಾರೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಟಿಟಿಡಿ ಸದಸ್ಯ ಭಾನುಪ್ರಕಾಶ್ ರೆಡ್ಡಿ ವರ್ಷದ ಹಿಂದೆ ಮಾಡಿದ್ದ ಆರೋಪಕ್ಕೆ ಇವತ್ತೂ ಸಿಸಿಟಿವಿ ಸಾಕ್ಷಿ ಸಿಕ್ಕಿದೆ. ನೋಡಿ, ಪಂಚೆ ಒಳಗೆ ಹೇಗೆ ಪುಣ್ಯಾತ್ಮ ಸಲೀಸಾಗಿ ವಿದೇಶಿ ನೋಟುಗಳ ಕಂತೆಯನ್ನ ಮುಚ್ಚಿಟ್ಟುಕೊಳ್ತಿದ್ದಾನೆ ಅಂತ. ಪ್ರತಿದಿನ ತಿರುಪತಿ ಹುಂಡಿಗೆ ಒಂದರಿಂದ ಒಂದೂವರೆ ಕೋಟಿ ಹಣ ಕಾಣಿಕೆಯಾಗಿ ಬರುತ್ತೆ. ಈ ಹಣವನ್ನ ಟಿಟಿಡಿ ಸದಸ್ಯರೇ ಎಣಿಕೆ ಮಾಡ್ತಾರೆ. ಹಣ ಎಣಿಕೆ ಮಾಡೋ ಜಾಗದಲ್ಲಿ ಹೆಜ್ಜೆ ಹೆಜ್ಜೆಗೂ ಸಿಸಿಟಿವಿಗಳಿವೆ. ಸಿಸಿಟಿವಿ ನೋಡೋಕೆ ನೂರಾರು ಅಧಿಕಾರಿಗಳಿರ್ತಾರೆ. ಆದ್ರೂ ಎಲ್ಲರನ್ನೂ ಯಾಮಾರಿಸಿ ಹೇಗೆ ಹಣ ಲಪಟಾಯಿಸ್ತಿದ್ದಾನೆ ನೋಡಿ.
ಅಂದಹಾಗೆ ತಿಮ್ಮಪ್ಪನ ಕಾಣಿಕೆ ಹಣವನ್ನ ಕಳ್ಳತನ ಮಾಡಿರೋ ಈ ವ್ಯಕ್ತಿ ಬೇರೆ ಯಾರೂ ಅಲ್ಲ, ವೈಎಸ್ಆರ್ ಪಕ್ಷ ಜಗನ್ಮೋಹನ್ ರೆಡ್ಡಿ ಸಿಎಂ ಆಗಿದ್ದಾಗ ಜಗನ್ ಕೃಪಾ ಕಟಾಕ್ಷದಿಂದ ಟಿಟಿಡಿಯಲ್ಲಿ ಝಾಂಡಾ ಹೂಡಿದ್ದ ರವಿಕುಮಾರ್. ಈ ಪುಣ್ಯಾತ್ಮ ಟಿಟಿಡಿಯಲ್ಲಿ ಕದ್ದ ಹಣ ಅಂದಾಜು ಇನ್ನೂರು ಕೋಟಿ. ವೈಎಸ್ಆರ್ ಪಕ್ಷದ ರವಿಕುಮಾರ್ ಈ ಹಿಂದೆ ಎರಡು ಸಾವಿರದ ಇಪ್ಪತ್ಮೂರರ ಏಪ್ರಿಲ್ನಲ್ಲಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಮೌಲ್ಯದ ಅಮೆರಿಕನ್ ಡಾಲರ್ ಕದ್ದು ಸಿಕ್ಕಿಬಿದ್ದಿದ್ದ. ಆಗ ಮೈಮೇಲಿದ್ದ ಬಟ್ಟೆಯನ್ನೆಲ್ಲ ತೆಗೆಸಿ ಪರಿಶೀಲನೆ ಮಾಡಿದ್ರು. ಆಮೇಲೆ ಪೊಲೀಸರಿಗೂ ಒಪ್ಪಿಸಿದ್ರು. ಕೋರ್ಟ್ನಲ್ಲಿ ಲೋಕ ಅದಾಲತ್ನಲ್ಲಿ ರಾಜಿ ಮಾಡಿಕೊಂಡು ಆಸಾಮಿ ಜಾಮೀನು ಪಡೆದು ಮತ್ತೆ ಜಗನ್ ಸರ್ಕಾರದ ಕೃಪೆಯಿಂದ ಟಿಟಿಡಿಯಲ್ಲಿ ಬಿಡಾರ ಹೂಡಿದ್ದ. ಈಗ ಮತ್ತೆ ರವಿಕುಮಾರ್ ಕಳ್ಳಾಟದ ವಿಡಿಯೋ ಹಿಡಿದು ಟಿಟಿಡಿ ಸದಸ್ಯ ಭಾನುಪ್ರಕಾಶ್ ರೆಡ್ಡಿ ಇವತ್ತು ವಾಗ್ದಾಳಿ ಮಾಡಿದ್ರು.
ఖచ్చితంగా అవినీతి ఆరోపణలు గత ప్రభుత్వానికి ఇప్పుడు ఎవరైనా అండగా ఉంటే బ్రహ్మోత్సవాల తర్వాత అందరినీ టీటీడీ నుంచి పంపేస్తున్నాం. అవినీతి ఆరోపణలు ఎదుర్కొనే అధికారులు, గత ప్రభు గత ప్రభుత్వాలకి ఇప్పుడు కూడా అండగా నిలుస్తుంటే అధికారులు ఎవరైనా సరే వారిని ఇంటికి పోయి పంపే కార్యక్రమం బ్రహ్మోత్సవానికి మొదలవుతుంది.
ಅಂದಹಾಗೆ ಕಾಣಿಕೆ ಹಣ ಕದ್ದ ರವಿಕುಮಾರ್ ಕದ್ದ ಹಣ ಇಟ್ಕೊಳ್ಳೋಕೆ ದೇಹದಲ್ಲಿ ಎರಡು ಕಡೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡು ಜಾಗ ಮಾಡಿಕೊಂಡಿದ್ದ ಅನ್ನೋ ಆಘಾತಕಾರಿ ಸತ್ಯಾನೂ ಬಯಲಾಗಿದೆ. ಏನೇ ಆಗಲಿ, ಇದೇ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಿಂದ ತಿರುಪತಿ ತಿರುಮಲದಲ್ಲಿ ಬ್ರಹ್ಮೋತ್ಸವ ಜರುಗಲಿದೆ. ಬ್ರಹ್ಮೋತ್ಸವದ ಬಳಿಕ ಟಿಟಿಡಿಯಲ್ಲಿರೋ ಜಗನ್ ಸರ್ಕಾರದ ಸದಸ್ಯರನ್ನ ಮನೆಗೆ ಕಳಿಸೋ ಕೆಲಸ ಆಗಲಿದೆ. Bureau report, news eighteen.